So hey guys, good morning ಎಲ್ಲರಿಗೂ, welcome back to my day sixty one out of hundred day vlogging challenge. So ಇವತ್ತು ಸೊ ಇವತ್ತಿನ ವ್ಲಾಗಿನ ಆರಂಭ ಮನೆಯಿಂದ. ಚೆನ್ನೈಯಲ್ಲಿ ಸೈಕ್ಲೋನ್ ಬಂದಿರೋ ಕಾರಣ ಬ್ಯಾಂಗ್ಳೂರಲ್ಲಿ ಫುಲ್ ಕ್ಲೌಡ್ಸ್ ಆ್ಯಂಡ್ ಫಾಗ್, ತುಂಬ cold climate guys. Guys, actually daily ಹೇಳೋ ಥರ ಇವತ್ತು ಕಾಲೇಜ್ಗೆ ಲೇಟ್ ಆಗಿದ್ದೀವಿ ಗೈಸು. ಬೇಸಿಕಲಿ ನಿನ್ನೆ ನಾವು ಹೊರಗೆ ಹೋಗಿದ್ವಿ ಆ್ಯಂಡ್ ನಾನು ಈ ಗಾಗಲ್ಸ್ನ ನೈಟ್ ಟೈಮಲ್ಲಿ ಹಾಕ್ಕೊಂಡಿದ್ದೆ. ಸೊ ನಮಗೊಬ್ರು ಹೇಳಿದ್ರು ಗಾಗಲ್ಸ್ ಹಾಕ್ಕೊಳೋದು ಕಣ್ಣಿರ್ಲಾರ್ದವರು, ಅಂದರೆ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಸೊ ಕಣ್ಣಿರ್ಲಾರ್ದವ್ರು ಹಾಕ್ಕೊತಾರೆ ಅಂದ್ಬಿಟ್ಟು. ಬಟ್ ನಾನು ಮೇನ್ಲಿ ಗಾಗಲ್ಸ್ ಹಾಕ್ಕೊಳೋದು ವೀಡಿಯೋ ಮಾಡುವಾಗ ಡಿಸ್ಟ್ರಾಕ್ಟ್ ಆಗದೆ ಡೈರೆಕ್ಟ್ ನನ್ನ ಫೋಕಸ್ ಕ್ಯಾಮ್ರಾ ಮೇಲೆ ಇರಲಿ ಅಂತ. ಬಟ್ ನನ್ನ ಫೋಕಸ್ ಕ್ಯಾಮ್ರಾ ಮೇಲಿದೆ, ಬಟ್ ನನ್ನ ಐ ಕಾಣ್ತಾ ಇಲ್ಲ ಗೈಸ್ ವೀಡಿಯೋದಲ್ಲಿ. ನಮ್ಮ ಫೋಕಸ್ನ ಸ್ಟ್ರೇಟ್ ಟು ಕ್ಯಾಮ್ರಾ ಇರಲಿ ಅಂತ ಗಾಗಲ್ಸ್ ಹಾಕ್ಕೊಂಡು vlog ಮಾಡ್ತೀನಿ. ಅದು ಬ್ಲ್ಯಾಕ್ ಕಲರ್ ಇರೋ ಕಾರಣ ಬೇರೆಯವರಿಗೆ ನನ್ನ ಕಣ್ಣು ಕಾಣೋಲ್ಲ ಗೈಸ್. ಎಲ್ಲರೂ ಹೇಳ್ತಾರೆ everything is easy when you are crazy. So be crazy guys, crazy ಆಗಿರಿ ಫುಲ್ಲು ಮಾಡ್ತೀರಾ, ಮಾಡಬೇಕಂತ ಅಂದ್ಕೊಂಡ್ರೆ ಮಾಡ್ತೀರಾ. ಗೈಸ್ ಫೈನಲಿ ಬಸ್ಸಿಂದ ಇಳಿದು college ಕಡೆ ಹೋಗ್ತಾ ಇದ್ದೀವಿ ಗೈಸ್. ಇವತ್ತು ನಮ್ಮ ಕಾಲೇಜಲ್ಲಿ ಜೆ ಇ ಎಕ್ಸಾಮ್ ಇದೆ. ಸೊ ಕೆಮಿಸ್ಟ್ರಿ ಮತ್ತು ಫಿಸಿಕ್ಸ್ ಅಂದ್ಕೊತೀನಿ. ಬಟ್ ನಾವು ಫುಲ್ಲು ಲೇಟಾಗಿ ಹೋಗ್ತಾ ಇದ್ದೀವಿ. ತ್ರೀ ತರ್ಟಿ ಪಿ ಎಮ್ ಆದಮೇಲೆ class, three thirty P M class ಮುಗಿಸಿದ ಮೇಲೆ I am back to the vlog. So see you after three thirty P M. Bye
Guys. ಇವತ್ತಿನ ಕ್ಲಾಸ್ ಮುಗಿಸಿದ ಮೇಲೆ ನಮ್ಮ ಫ್ರೆಂಡ್ ವ್ಯಾನಿಗೆ ಬಂದೆ. ಅದಾದಮೇಲೆ ನನಗೆ ಹೊಸ ವೀಡಿಯೋ ಜೋಳ ಚಿಪ್ ರಿಲೇಟೆಡ್ ಇರಬೇಕಂತ ನಾನು ನಮ್ಮ ಫ್ರೆಂಡ್ ಮೊಬೈಲಿಂದ ಜೋಳ ಚಿಪ್ ಎಷ್ಟು ಕಾಸ್ಟ್ ಅಂತ ನಾನು ನೋಡ್ತಾ ಇದ್ದೆ. ಬಟ್ ಆ್ಯಕ್ಚುಲಿ ಎಲ್ಲ ಕ್ರಾಸ್ ಲಿಮಿಟ್ ಕ್ರಾಸ್ ಆಗಿಬಿಟ್ಟಿದೆ. ಒನ್ ಫಿಫ್ಟಿ ರುಪೀಸ್ ಇದ್ದಿದ್ದು ಜೋಳ chips already two hundred plus ಆಗಿದೆ ಗೈಸ್. ಅದಾದಮೇಲೆ ನಮ್ಮ ಫ್ರೆಂಡ್ ವ್ಯಾನ್ನ ಶೂಟ್ ತೊಗೊಂಡು ಆ್ಯಂಡ್ ನಮ್ಮ ಫ್ರೆಂಡ್ಗೆ ಕ್ಯಾಮ್ರಾ ಆ್ಯಂಗಲ್ ಫೋಕಸ್ ಮಾಡ್ತಾ ನಮ್ಮ ವ್ಯಾನಿಗೆ ಬಂದು vlog ಮಾಡಬೇಕಾದ್ರೆ ನಮ್ಮ ಮೈಕಲ್ಲಿ ರೆಕಾರ್ಡೇ ಆಗಿಲ್ಲ. ಅದಕ್ಕೋಸ್ಕರ ರಾತ್ರಿ ಹತ್ತು ಗಂಟೆ ಕೂತ್ಕೊಂಡು ಇವಾಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. I think so ನಿಮಗೆ ಡಿಫ್ರೆನ್ಸ್ ಏನೂ ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ. So but enjoy it guys. ಕ್ಲಿಯರಾಗಿ ವಾಯ್ಸ್ ಬರ್ತಾಯಿದೆ. ಆ್ಯಕ್ಚುಲಿ ನೈಟ್ ಟೈಮ್ ಮಾಡ್ತಾಯಿದ್ದೀನಿ, ಯಾರಿಗೂ ಡಿಸ್ಟರ್ಬೆನ್ಸ್ ಇಲ್ಲದೆ ಪ್ರಾಪರಾಗಿ ಬರ್ತಾಯಿದೆ ವಾಯ್ಸ್ ಓವರ್. ಆ್ಯಂಡ್ ಇದು ಜಸ್ಟ್ ನನ್ನ ನನ್ನ ನಾರ್ಮಲ್ ಫೋನಿಂದ ಮಾಡ್ತಾಯಿದ್ದೀನಿ, ನೀವು ಟ್ರೈ ಮಾಡಿ ಗೈಸ್, ವೀಡಿಯೋ ಮಾಡಿ. ಬೇಸಿಕಲಿ ಮನೇಲೂ ಜಾಸ್ತಿ ಸೌಂಡ್ ಇರಲಾರ್ದ ಜಾಗದಲ್ಲಿ ಕೂತ್ಕೊಂಡು ನೀವು ಮೊಬೈಲಲ್ಲಿ ವೀಡಿಯೋ ರೆಕಾರ್ಡ್ ಮಾಡಿದ್ರೆ ಪ್ರಾಪರಾಗಿ ಕ್ಲಿಯರಾಗಿ ವೀಡಿಯೋ ಬರುತ್ತೆ. ಬಟ್ ಕ್ರೌಡ್ ಆಗಿರೋ ಜಾಗದಲ್ಲಿ ಹೋಗಿ ನೀವು ವೀಡಿಯೋ ರೆಕಾರ್ಡ್ ಮಾಡಿದ್ರೆ ಫೋನಲ್ಲಿ ಸೊ ತುಂಬ ನೆಕ್ಸ್ಟ್ ಲೆವೆಲ್ ಖರಾಬಾಗಿ ವಾಯ್ಸ್ ಬರುತ್ತೆ. ಸೊ ಏನಾದರೂ ಮಿನಿ vlog ಶೂಟ್ ಮಾಡ್ತೀರ ಅಂದರೆ ಮನೇಲಿ ಮಾಡ್ಬೋದು ಗೈಸ್, ನೆಕ್ಸ್ಟ್ ಲೆವೆಲ್ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಗೈಸ್. ಇವತ್ತಿನ college ಮುಗಿಸ್ಕೊಂಡು ಫೈನಲಿ ಮನೆಗೆ ರೀಚ್ ಆಗಿದ್ದೀವಿ. ಆ್ಯಂಡ್ ಇವಾಗ ನಾವು ರೀಚಾರ್ಜ್ ಮಾಡ್ಸೋಕೆ ಹೋಗಬೇಕು. ಆ್ಯಂಡ್ ಸೈಕ್ಲೋನ್ ಇರೋದು ಕಾರಣ ಫುಲ್ಲು ತಲೆಯೆಲ್ಲ ನೋವ್ತಾ ಇದೆ. ಹಾಗೆ ನಮಗೆ ಮೊಬೈಲ್ ರೀಚಾರ್ಜ್ ಮಾಡೋಕ್ಕೆ ಹೋಗಬೇಕು. ಸೊ ಸೊ ಮೊಬೈಲ್ ರೀಚಾರ್ಜ್ ಮಾಡಿಸ್ಕೊಂಡು ಬಂದು vlog ಕಂಟಿನ್ಯೂ ಮಾಡ್ತೀವಿ.
ಬಟ್ ಗೈಸ್, ಮೈಕ್ ತೊಗೊಂಡದಕ್ಕೆ ರಿಗ್ರೆಟ್ ಮಾಡ್ತಾಯಿನಿ. ಆಲ್ರೆಡಿ ನೈನ್ ಮಂತ್ಸ್ ಆಗಿದೆ, ಅಷ್ಟೆಲ್ಲ ಮೈಕ್ ಆಲ್ಮೋಸ್ಟ್ ಡೆಡ್ ಡೆಡ್ ಆಗಿ ಬಂದಿದೆ ಗೈಸ್.
ಸೊ ಗೈಸ್, ಫೈನಲಿ ಇವಾಗ I am back to the vlog. Basically voice ಪ್ರಾಪರಾಗಿ ಬರ್ತಿಲ್ಲ because ಮೈಕಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು.
ವಾಯ್ ನಾಯ್ಸ್ ರಿಡಕ್ಷನ್ ಬರ್ತಾ ಇಲ್ಲ. ಹಾಗೆ ಒಂದೊಂದ್ಸಲ ವಾಯ್ಸ್ ಶೂಟ್ ಮಾಡಿದಾಗ ಪ್ರಾಬ್ಲಮ್ ಆಗ್ತಿದೆ, I mean record ಆಗ್ತಾ ಇಲ್ಲ. ತುಂಬ ಥರ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ ಗೈಸ್ ವಿಡಿಯೋ ಕ್ರಿಯೇಟ್ ಮಾಡಬೇಕಂದ್ರೆ. ಡೇ ಸಿಕ್ಸ್ಟಿ ತನಕ ಸೀರಿಯಸ್ ಆಗಿ ಮಾಡ್ತಾ ಇದ್ದೆ ವ್ಲಾಗ್ನ. ಅದರಲ್ಲೂ ಇನ್ನೂ ಒಂದೆರಡು ಮೂರು ದಿನ ಬಿಟ್ಟಿದ್ದೀವಿ, ವ್ಲಾಗ್ನ ಪ್ರಾಪರಾಗಿ ಮಾಡಿಲ್ಲ. ಆ್ಯಂಡ್ ಇನ್ನೂ ಶೂಟ್ ತುಂಬ ಬಾಕಿ ಇದೆ, ಬಟ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಆ್ಯಂಡ್ ಮೈಕಲ್ಲಿ ವಾಯ್ಸ್ ಬರ್ದಿಲ್ಲ, ಮೈಕಲ್ಲಿ ವಾಯ್ಸ್ ಬರ್ತಾಯಿಲ್ಲ, ಅದಕ್ಕೊಂದು ತುಂಬ ಟೆನ್ಷನ್ ಆಗ್ತಿದೆ. Because ಎರಡು ಸಾವಿರ ಇನ್ವೆಸ್ಟ್ ಮಾಡಿ ಒಳ್ಳೆ ಮೈಕ್ ತೊಗೊಂಡಿದ್ವಿ. ಆ್ಯಂಡ್ ಆ ಮೈಕಲ್ಲೂ ಸ್ವಲ್ಪ ಪ್ರಾಬ್ಲಮ್ ಇದೆ. ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು, I mean fat loss ಮಾಡಬೇಕು. ಆ್ಯಂಡ್ ಫ್ಯಾಟ್ ಟು ಫಿಟ್ ಆಗಬೇಕು ಗೈಸ್. ಫ್ಯಾಟ್ ಇದೆಯಲ್ಲ, ಫಿಟ್ ಆಗಬೇಕು. I can do it guys. Guys, ನೀವೇನಾದರೂ ಫ್ಯಾಟ್ ಇದ್ದರೆ ಆ್ಯಂಡ್ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಇದು ಮಾಡ್ತಾ ಇದ್ದೀನಿ ಅದು ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕೋದ್ರೆ ನೆಕ್ಸ್ಟ್ ಡೇ ಅದನ್ನು ಮಾಡೋಕ್ಕೆ ಆಗಲ್ಲ, ಆ ಥರ ಆಗಿದೆ ಗೈಸ್. ಯಾಕಂತ ಗೊತ್ತಿಲ್ಲ. ನಾನು ಒಂದು ಸಲ ಹೇಳಿದ್ದೆ, ನಾನು ಸಿಕ್ಸ್ಟಿ ಡೇಸ್ ಅಂದರೆ ಎಕ್ಸಸೈಸ್ ಮಾಡ್ತೀನಿ ಹಾಗೆ ಹೀಗೆ ಚಾಲೆಂಜ್ ತೊಗೊಂಡಿದ್ದೆ. ಬಟ್ ಆ ಚಾಲೆಂಜ್ ಆನ್ the ವೇಯಲ್ಲಿ ಸ್ಟಾಪ್ ಆಗೋಯ್ತು. Because ನಾನು ಮುಂಚೆನೇ ಹೇಳ್ಬಿಟ್ಟೆ ಇದು ಮಾಡ್ತೀನಿ ಹಾಗಂತ. ಸೊ ಮಾಡಿದ್ಮೇಲೆ ಹೇಳಬೇಕಿತ್ತು. ಆ್ಯಕ್ಚುಲಿ ಒಂದು ಮಿಸ್ಟರ್ ಬೀಸ್ಟ್ ಒಂದು ವೀಡಿಯೋ ಮಾಡ್ತಾರೆ. ಸೊ ಹಂಡ್ರೆಡ್ ಡೇಸ್ ಒಬ್ಬನಿಗೆ ಒಂದು ಮನೆ ಒಳಗಿಟ್ಟಾಗ ಯಾವ ಥರ ರಿಯಾಕ್ಟ್ ಆಗುತ್ತೆ, ಯಾವ ಥರ ಲೈಫ್ ಲೀಡ್ ಮಾಡ್ತಾನೆ ಅಂತ ಫುಲ್ ರೆಕಾರ್ಡ್ ಮಾಡಿ ಆದಮೇಲೆ ಔಟ್ ಮಾಡ್ತಾರೆ. ಅಲ್ಲಿ ತನಕ ಆ ವಿಡಿಯೋ ಯಾರಿಗೂ ಗೊತ್ತಿರಲ್ಲ. ಸೊ ನಾನು ಆ ಥರ ಮಾಡಿದರೆ I think so I can do it, I can achieve the goal which I really really want to achieve without show off guys. Do that guys. Guys, basically ನಮ್ಮ ಜೀವನದಲ್ಲಿ ನಾವು ಏನು ಮಾಡಬೇಕಂತ ಇದ್ದೀವಿ ಅದ್ರ ಮೇಲೆ ಫೋಕಸ್ ಆಗಿ ಲೈಫ್ನಲ್ಲಿ ಮುಂದೆ ಹೋಗ್ತಾ ಇರೋಣ. ಬರುವ ಡಿಸ್ಟ್ರಾಕ್ಷನ್ಸು ಅದು ಇದು ಎಲ್ಲ ಬರ್ತಾ ಇರುತ್ತೆ, ಬಟ್ ಅದನ್ನೆಲ್ಲ ನೆಗ್ಲೆಕ್ಟ್ ಮಾಡಿಕೊಂಡು ಮುಂದೆ ಹೋಗೋಣ. And it's our we have to do it that guys. ಏನಾದರೂ ನಾವು ಮುಂದೆ ಹೋಗಬೇಕು ಜೀವನದಲ್ಲಿ. ಒಬ್ಬರೇ ಅಂದರೆ without money there is no respect in the world, ನಿಮಗೆಲ್ಲ ಗೊತ್ತಿದೆ. ಸೊ ಗೈಸ್, ಇವತ್ತಿನ day sixty one out of hundred day ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ ವ್ಲಾಗಿಂದ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿರ್ಬೋದು, ಹಾಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿರ್ಬೋದು ಅಂತ ಅನ್ಕೊತೀನಿ, ಭಾವಿಸ್ತೀನಿ. ಸೊ ಇವತ್ತಿನ day sixty one out of hundred day ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. See you in the next vlog guys. ಅಂದರೆ ನಾಳೆ day sixty two out of hundred day vlogging challenge guys. ಇವತ್ತಿನ ವ್ಲಾಗ್ನ ನೋಡಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, good bye bye guys. ನಮ್ಮಿಂದ ದೂರ ಇರೋ college ಫ್ರೆಂಡ್ಸ್ ಅಂದರೆ ಸ್ಕೂಲ್ ಫ್ರೆಂಡ್ಸ್ ನಮಗೆ ಒಂದು ಕ್ವಶನ್ ಕೇಳ್ಬೋದು, college ಹೇಗಿದೆ ಅಂತ. ಗೈಸ್, ನಿಮ್ಮ college ಹೇಗಿದೆ ನೀವು ಹೇಳಿ.
I am waiting for your comments. Damn sure guys, Jolo chip challenge video ಮಾಡ್ತೀನಿ. ಆ್ಯಂಡ್ ಅದಕ್ಕೋಸ್ಕರನೇ ನಾನು ಸ್ವಲ್ಪ ಇದು ಮಾಡ್ತಾಯಿದ್ದೀನಿ, ಏನೋ ಪ್ಲ್ಯಾನ್. ಬಟ್ ಜೋಲೋ ಚಿಪ್ಸ್ ಏನೋ ಒನ್ ಫಿಫ್ಟಿ ರುಪೀಸ್ ಅಂದ್ಕೊಂಡಿದ್ದೆ, ಬಟ್ ಟೂ ಹಂಡ್ರೆಡ್ ಪ್ಲಸ್ ಇದೆ. ಸೊ ಯೋಚನೆ ಮಾಡ್ತಾಯಿದ್ದೀನಿ. So be because it's not my money to invest on just single Jolo chips. So ಯೋಚನೆ ಮಾಡ್ತಾಯಿದ್ದೀನಿ. I think so challenging ಕೂಡ ಬರುತ್ತೆ ಜೋಲೋ ಚಿಪ್ಸಲ್ಲಿ. ಅಂದರೆ ಒಂಥರ ಏನೋ ಮಾಡೋಣ ಗೈಸ್, ಒಳ್ಳೆ ಡಿಫ್ರೆಂಟ್ ಕಾಂಟೆಂಟ್. ಸೊ ಫ್ರೆಂಡ್ಸ್ ಜೊತೆ ಮಾಡೋಣ, ಡಿಫ್ರೆಂಟಾಗಿರುತ್ತೆ. ಆ್ಯಂಡ್ ಟ್ರೈ ಮಾಡ್ತೀನಿ ಗೈಸ್ ಫಾರ್ ಶೂರ್. ಆ್ಯಂಡ್ ಇಲ್ಲಿ ತನಕ ಯಾರೂ ಇದು ಬಿಸ್ಕೆಟ್ ಸ್ಪೈಸಿ ಬಿಸ್ಕೆಟ್ ಚಾಲೆಂಜ್ ಏನೋ ಮಾಡಿಲ್ಲ ಅಂದ್ಕೊತೀನಿ, ಬಟ್ ಅದನ್ನು ಮಾಡ್ಬೇಕು ಗೈಸ್. ಬಟ್ ಆ vlogs ಬಂದಮೇಲೆ ನೆಕ್ಸ್ಟ್ ಇನ್ ಬರೇ ಕ್ರೇಜಿ ವ್ಲಾಗ್ಸೇ ಬರುತ್ತೆ. ಆ vlogs ಒಂದು ಬರಲಿ ಗೈಸ್, ಯಾವುದು ಅಂದ್ಕೊಂಡಿದ್ದೀನಿ ಆ vlogs ಯಾವಾಗ ಮಾಡ್ತೀನಲ್ಲ ಆಮೇಲೆ ಬರೋ vlogs ಆಲ್ಮೋಸ್ಟ್ ಕ್ರೇಜಿ ಇರುತ್ತೆ ಗೈಸ್. ರೈಟ್ ನಾವು ನಾ ಎಲ್ಲಿ ಕೂತ್ಕೊಂಡು ವ್ಲಾಗ್ನ ಮಾಡ್ತಾಯಿದ್ದೀನಿ, ಆಲ್ಮೋಸ್ಟ್ ಟೈಮ್ ಆಗಿದೆ. ಆ್ಯಕ್ಚುಲಿ ವಾಚಿಲ್ಲ, ಬಟ್ ಮೊಬೈಲಲ್ಲೇ ಆಲ್ರೆಡಿ ನೋಡಿದ್ದೀನಿ. Nine thirty five P M today's which day today's Wednesday guys. ಇವತ್ತು ಬುಧವಾರ. ಮಂಡೇ ವ್ಲಾಗ್ನ ಬುಧವಾರ ಶೂಟ್ ಮಾಡ್ತಾಯಿದ್ದೀನಿ ನೋಡಿ ಯಾವ ಥರ. ಆ್ಯಕ್ಚುಲಿ ಮಂಡೇ vlog ಇವತ್ತೇ ಶೂಟ್ ಮಾಡಿ ಇವತ್ತೇ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಟೆನ್ ಟ್ವೆಂಟಿ ಒಳಗೆ ಅಪ್ಲೋಡ್ ಮಾಡಿಬಿಡ್ತೀನಿ ನೋಡಿ ಗೈಸ್.